ಹಾಂ ಅಮ್ಮ ನಮಸ್ಕಾರ ರೀ.
ನಮಸ್ಕಾರ ಸರ್.
ಈಗ ಏನು ಏನೇನು ನೋವಿದೆ ಅಮ್ಮ ನಿಮಗೆ?
ಸರ್, ಇಲ್ಲಿಂದ ಫುಲ್ ಇದೆಲ್ಲ ಪೇನ್ ಬರುತ್ತೆ.
ಹ್ಞೂ
ಇವೆರಡು ಈ ಮಂಡಿ ಫುಲ್ ನಡೆಯೋಕ್ಕೆ ಆಗಲ್ಲ ಸರ್. ಹಂಗೆ ಸ್ಟ್ರಕ್ ಆಗ್ಬಿಟ್ಟು ತುಂಬ ನೋವಾಗ್ಬಿಡುತ್ತೆ ಸರ್.
ಮಸಲ್ ಕ್ಯಾಚ್ ಆಗ್ಬಿಡುತ್ತೆ, ಹೌದಲ್ಲ?
ಹೌದು ಸರ್, ಹೌದು ಸರ್.
ಆಮೇಲೆ ನಿಧಾನಕ್ಕೆ ಅದು ಕಾಲನ್ನ ಚಾಚಿ ನಿಧಾನಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತೀವಿ.
ಹಾಂ, ಹೌದು ಸರ್. ಇನ್ನು ಸ್ಟ್ರೈಟಾಗಿ ಆಗೋದೇ ಇಲ್ಲ ನೋಡಿ ಸರ್, ಅದು ಸ್ಟ್ರೈಟಾಗಿ ಚಾಚಕ್ಕೆ ಆಗಲ್ಲ ಸರ್.
ಓಕೆ, ಈಗ ರೈಟ್ ನಾವು ಸೊಂಟ ನೋವಿದೆ, ಹೌದಾ?
ಹ್ಞೂ ಹ್ಞೂ, ಸ್ವಲ್ಪ ಇದೆ.
ಕಾಲು ನೋವಿದೆ, ಮೊಣಕಾಲು ನೋವಿದೆ, ಹೌದಾ?
ಹೌದು ಸರ್. ಮೊಣಕಾಲು ತುಂಬ ಸರ್.
ಭುಜ ನೋವಿದೆ.
ಹ್ಞೂ, ಇದು ಇಲ್ಲಿಂದಟೆ ಸೆಳೆತ ತಗೊಬಿಡುತ್ತೆ ಸರ್ ಇಲ್ಲಿವರೆಗೂ.
ಆಯಿತು, ಮೂರು ಪಾಯಿಂಟ್ಸು: ಭುಜ, ಮೊಣಕಾಲು, ಸೊಂಟ.
ಹ್ಞೂ ಸರ್, ಹೌದು.
ಹೊಟ್ಟೆ ನೋವಿದೆಯೇನಮ್ಮ?
ಇಲ್ಲ ಸರ್, ಇಲ್ಲ ಸರ್.
ಏನಿಲ್ಲ. ಈ ಎಲ್ಲ ಮೂರು ಟ್ರೀಟ್ಮೆಂಟ್ ಈಗ ನಾನು ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಓಕೆ
ಮಾಡಿ ಆದಮೇಲೆ ಈ ನೋವುಗಳು ಹೆಂಗಿದೆ ಅಂತ ನನಗೆ ಹೇಳಬೇಕು, ಆಯಿತಾ?
okay sir, okay sir.
ಈಗ ನಿಮಗೆ ಎಮ್ ಆರ್ I ಎಲ್ಲ ಮಾಡಿದ್ದಾರೆ, ಹೌದಲ್ಲ?
ಹಾಂ,
ಇದೆಲ್ಲ ಎಮ್ ಆರ್ I reports.
ಹೌದು ಸರ್.
ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಹಾಸ್ಪಿಟ್ಲ್ ಆದವು, ಹೌದಲ್ಲ?
ಹೌದು ಸರ್.
ಇವೆಲ್ಲ ಎಮ್ ಆರ್ I reports ನಿಮಗೆ ಎಲ್ಲವೂ ನಾರ್ಮಲ್ ಇದಾವಂತ ಹೇಳಿದ್ದಾರೆ, ಹೌದಲ್ಲ?
ಹೌದು. ಹ್ಞೂ, ಹೌದು ಸರ್.
ಎಲ್ಲ ಥರ ಟ್ರೀಟ್ಮೆಂಟು ಆಯಿತು.
ಆಯಿತು ಸರ್.
ಪೇನ್ ಕಿಲ್ಲರ್ ತಗೊಂಡ ಕಮ್ಮಿ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ.
ಹಾಂ, ಮತ್ತೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಸರ್.
ಆಮೇಲೆ ಇತ್ತೀಚೆಗೆ ವೆಯ್ಟ್ ಜಾಸ್ತಿ ಆಗ್ತಾ ಇಲ್ವಾ ನೀವು?
ಇಲ್ಲ ಸರ್, ಕಡಿಮೆ ಆಗ್ತಾಯಿದೆ.
ಕಡಿಮೆ ಆಗ್ತಾ ಇದ್ದೀರಾ?
ಹ್ಞೂ, ಕಡಿಮೆ.
ಓಕೆ. ನೋವಿರೋದಂತೂ ಸತ್ಯನಾ?
ಹಾಂ, ಅಯ್ಯೋ ನೋವು ಅಂದರೆ ಯಾಕೆ ಐತೆ, ಸುಮ್ಮನೆ ಚೀಲ ಕಟ್ಕೊಬಿಟ್ಟೆ ಸರ್ ಸುಮ್ಮನೆ.
ತಾಳಮ್ಮ, ಇರ್ಕ ನೀನು ಅಲ್ಲೂ ಇಲ್ಲಿ ಬರ್ರಿ ಸರ್. ಇಲ್ಲಿ ನೋಡಿ, ಇದು ಲೆವೆಲ್ ಇದೆ, ಹೌದಾ?
Okay sir.
ಇಲ್ಲಿ ನೋಡ್ರಿ,
ಹ್ಞೂ, ಏರುಪೇರು.
ಏರುಪೇರು ಇದೆ.
ಹ್ಞೂ.
ಹಿಂಗೆ ಏರುಪೇರು ಇತ್ತು ಅಂತಂದ್ರೆ ಇವರು ದೇಹದ ಭಾರ ಎರಡು ಕಾಲ ಮೇಲೆ ಸಮನಾಗಿ ಬೀಳ್ತಾ ಇಲ್ಲ.
ಹ್ಞೂ. ಹ್ಞೂ.
ಒಂದೇ ಕಡೆ ಬಿದ್ದು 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 ಸ್ಪೈನಲ್ ಕಾಲಮಲ್ಲಿ ವ್ಯತ್ಯಾಸ ಆಗ್ತದೆ.
ಸರಿ.
ಅಂದ್ರೆ ಕಾರಿಂದು ವೀಲ್ ಅಲೈನ್ಮೆಂಟ್ ಸರಿ ಇಲ್ಲ.
ಹ್ಞೂ.
ಅಲೈನ್ಮೆಂಟ್ ಸರಿ ಇಲ್ಲ ಅಂದ್ರೆ ಟೈರ್ ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ.
ಟೈಮ್. ಹೌದೌದು.
ಎಂತ ಹೊಸ ಟೈರ್ ಹಾಕಿದ್ರು ಸವಿತದೆ.
ಸರಿ, ಸರಿತದೆ.
ಎಷ್ಟು ಪೇನ್ ಕಿಲ್ಲರ್ ತಿಂದ್ರೂ ಪ್ರಯೋಜನ ಆಗಲ್ಲ.
ಹಾಂ.
ಇದು ಸೆಟ್ ಆಗಬೇಕು.
ಹ್ಞೂ.
ಇದು ಸೆಟ್ ಆಯ್ತು ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ಆ ನೋವು ಕಮ್ಮಿ ಆಗುತ್ತೆ, ಇಮ್ಮಿಡಿಯೇಟ್ ಆಗಿ ಇದು ನೋವು ಕಮ್ಮಿ ಆಗುತ್ತೆ, ಇಮ್ಮಿಡಿಯೇಟ್ ಆಗಿ ಇದು ಕಮ್ಮಿ ಆಗುತ್ತೆ.
ಹಾಂ. ಸರಿ. ಹ್ಞೂ. ಎಲ್ಲ ಬ್ಯಾಲೆನ್ಸ್ ಕರೆಕ್ಟಾಗಿ ಕರೆಕ್ಟ್ ಆಗುತ್ತೆ.
ಎಲ್ಲ ಬ್ಯಾಲೆನ್ಸ್ ಕರೆಕ್ಟ್ ಆತಂದ್ರೆ ಸ್ಟೇರಿಂಗ್ ಫ್ರೀ ಆಗುತ್ತೆ, ನಿಮ್ಮ ಜರ್ನಿ ಸ್ಮೂತ್ ಇರುತ್ತೆ.
ಹೌದು ಹೌದು, ಫ್ರೀ. ಸ್ಮೂತ್.
ಗೊತ್ತಾಯ್ತು?
ಹೌದು.
This is the logic.
ಹ್ಞೂ.
ಇದು ಕಾಣ್ತಾ ಇದೆಯಾ ನಿಮಗೆ?
ಹೌದು
ಕಾಣ್ತಾ ಇದೆ, ಹಾಂ.
ಬಾಮ್ಮ ಮಗಳೆಲ್ಲ ಅವ್ರು ಕರೀರಿ ಅವ್ರಿಗೆ
ಹ್ಞೂ ಹ್ಞೂ.
ಹೌದು. ಇದು ಇದಕ್ಕೆ ಅವರು ಆಪ್ರೇಷನ್ ಮಾಡಿಸ್ಬೇಕಂದ್ರೆ ಸರ್.
ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹೌದು ಸರ್.
ಆಪರೇಷನ್ ಮಾಡಿದ್ರು ಸರಿ ಹೋಗಲ್ಲ. ಇಲ್ಲಿ ನೋಡಮ್ಮ, ಇದು ಲೆವೆಲ್ ಇದೆ, ಹೌದಾ?
ಹಾಂ ಹಾಂ.
ಇಲ್ಲಿ ನೋಡಿ, ಮೇಲೆ ಕೆಳಗಿದೆ. ದೇವ್ರ ಸೃಷ್ಟಿ ಹಿಂಗಿರಲ್ಲ ಇದು.
ಹ್ಞೂ
ಇದು ನಾವು ಮಾಡ್ಕೊಂಡಿರೋದು. ಕಾರು ಕಂಪ್ನಿಯಿಂದ ಬಂದಾಗ ಹಂಗಿರಲ್ಲ ಅದು.
ಹ್ಞೂ.
ಹ್ಞೂ.
ನಾವು ಗುಂಡಿಗೆ ಬಿಡಿಸಿ ಅಲೈನ್ಮೆಂಟ್ ಹಾಳು ಮಾಡ್ಕೊಂಡಿರ್ತೀವಿ, ಗೊತ್ತಾಯ್ತು? ಮಲಿಕರಮ್ಮ, ನೀವು ಬರ್ರಿ, ನೀವು ಬರ್ರಿ ಸರ್, ನೋಡ್ ಬರ್ರಿ. ಇದು ಟೇಬಲ್ ಅಂತೂ ಲೆವೆಲ್ ಇದೆ, ಹೌದಾ?
ಹ್ಞೂ ಹ್ಞೂ ಸರ್.
ಇಲ್ಲಿ ನೋಡ್ರಿ, ಬೆರಳು
ಹ್ಞೂ, ಏರುಪೇರು.
ಒಂದು ಮೇಲಿದೆ, ಒಂದು ಕೆಳಗಿದೆ.
ಒಂದು ಕೆಳಗೆ.
ಅರ್ಥ ಆತಾ?
ಹ್ಞೂ.
ಪ್ರಾಬ್ಲಮ್ ಇರೋದು ಇಲ್ಲಿ.
ಹ್ಞೂ.
ನಿಮಗೆ ಹೊಟ್ಟೆ ಔಷಧಿ ಕೊಟ್ಟರೆ ಪ್ರಯೋಜನ ಇಲ್ಲ.
ಹೌದು.
ಇದನ್ನ ನಾವು ಅಲೈನ್ಮೆಂಟ್ ಸರಿ ಮಾಡ್ದಲೆ ಕಾರ್ ಸರಿಯಾಗಿ ಓಡಂಗಿಲ್ಲ ಓಡಂಗಿಲ್ಲ ಅಂತ ಇಂಜಿನ್ ರಿಪೇರಿ ಮಾಡಿದ್ರೆ
ಹೌದು ಸರ್, ಓಡಲ್ಲ. ಅದು ಅದೇನು ಬರುತ್ತೆ ಟೈಮ್.
ಟೈರ್ ತಿಂತಾ ಇರ್ತದೆ ಸುಮ್ಮನೆ. ಟೈರ್ಗೆ ಹಾಕಿ ಹಾಕಿ ಹಾಕಿ.
ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಇದು ಸರಿ ಹೋಗುತ್ತೆ.
ಹ್ಞೂ
ನಿಮ್ಮನ್ನು ಹೊರ ಕಳ್ಸಲ್ಲ, ನಾನು ಇಲ್ಲೇ ನಿಮ್ ಎದುರಿಗೆ ಮಾಡ್ತೀನಿ.
ಹ್ಞೂ
ಹ್ಞೂ.
ಇದು ಸರಿ ಹೋದ್ಮೇಲೆ ಸೊಂಟ ಕಮ್ಮಿ ಆಗುತ್ತೆ. ನಿಮ್ಮಮ್ಮಿ ಈಗಲೇ ಹೇಳ್ತಾರೆ, ಗೊತ್ತಾಯ್ತು?
ಹಾಂ, ಹೌದು ಸರ್. ಹಾಂ.
ಅಷ್ಟು ಈಸಿ ಮೆಥಡ್ ಇದು.
ಹ್ಞೂ
ಇದನ್ನ ಯಾರು ಅರ್ಥನೇ ಆಗಂಗಿಲ್ಲ.
ಹೌದು ಸರ್. ಸರ್, ಸುಮಾರು ಒಂದು ವರ್ಷದಾಗಿ ನಾನು ಇಲ್ಲ ಸರ್ ಹತ್ರ ಹೋಗೋಣ ಹೋಗೋಣ ಅಂತಂದೇ ಹೇಳಿ.
ಹ್ಮ್ ಇದನ್ನ ಯಾರು ನಂಬಂಗೇ ಇಲ್ಲ.
ಈಗ ಡಾಕ್ಟ್ರನ್ನ ವೆಯ್ಟ್ ಕಮ್ಮಿ ಮಾಡಿದ್ದಾರೆ, ಅವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು.
ನಾನ್ ಸಣ್ಣ ಆಗಿದ್ದೀನಲ್ಲ,
ಹಾಂ,
ಹಾಂ ಸರ್.
ಬೇಕು ಅಂತಾನೆ ಸಣ್ಣ ಆಗಿರೋದು.
ಹೌದು ಸರ್. ತುಂಬ ಚೆನ್ನಾಗಿದೆ ಸರ್.
ಹ್ಮ್ ಆಮೇಲೆ ಇಲ್ಲಿ ಒಂದು ಪಾಯಿಂಟ್ ಇದೆ ಅಮ್ಮ, ಅದನ್ನ ಟಚ್ ಮಾಡ್ತೀನಿ, ಬಹಳ ನೋವಾಗುತ್ತೆ.
ಓಕೆ.
ಹಿಚ್ಕಲ್ಲ,
ಹ್ಞೂ.
ಹ್ಞೂ ಹ್ಞೂ
ಟಚ್ ಮಾಡ್ತೀನಿ, ಅದು ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿ ನೋವಿದೆ ಅಂತಂದು.
ಓಕೆ.
ಹ್ಞೂ ಹ್ಞೂ
ಅದು ನೋವಿದೆ ಅಂತಂದ್ರೆ ಅದು ಬೆನ್ನಿಗೆ ನರ ಒತ್ತಾ ಇದೆ ಅಂತ ಅರ್ಥ. ಅದು ಬೆನ್ನಿನ ನರ ಅಲ್ಲಿಂದ ಇಲ್ಲಿ ಕನೆಕ್ಷನ್ ಇರುತ್ತೆ, ಗೊತ್ತಾಯ್ತು?
ಹ್ಞೂ
ಇದು ನೋಡಮ್ಮ, ಇದು ನೋವಿಲ್ಲ, ಹೌದಾ?
ಹ್ಞೂ ಹ್ಞೂ ಸರ್, ಹೌದು ಸರ್.
ಇದು ನೋಡ್ರಿ, ನೋವಿಲ್ಲ.
ಹ್ಞೂ.
ಇದು ನೋಡ್ರಿ,
ಹ್ಞೂ ನೋಡಿಲ್ಲ, ನೀನು ನೋಡಬೇಡ ಸುಮ್ಮನೆ.
ನೋವಿದೆ. ಇದು ಕೇಳ್ರಲ್ಲಿ, ನೋಡ್ರಿ ನೋಡ್ರಿ, ನಾನು ಇದೆಯಾ ಅಂತ ಕೇಳೋದೇ ಬೇಡ, ಅವ್ರ ಎಕ್ಸ್ಪ್ರೆಷನ್ ಕೇಳ್ರಿ ನೋಡ್ರಿ.
ಹ್ಞೂ
ಹೌದಾ? ನಾನು ಬರೀ ನೋಡ್ರಿ ನೋಡ್ರಿ ಹಿಂಗ್ ಟಚ್ ಮಾಡ್ತೀನಿ ಅಷ್ಟೇ.
ಹ್ಞೂ
ಹಾ ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಬೆರಳಿಂದ,
ಹ್ಞೂ
ಗೊತ್ತಾಯ್ತಾ? ಬೆರಳಿಂದ ಟಚ್ ಮಾಡ್ತೀನಿ, ಹಿಚುಕ್ತಾನೆ ಇಲ್ಲ ಇದೆ. ಇಲ್ಲಿ ನೋಡ್ರಿ, ಹಾ ಹಾ ಹೌದಾ?
ಹೌದೌದು, ಸುಮ್ಮನೆ ಟಚ್.
ಇದು ನಿಮಗೆ ಗೊತ್ತಿತ್ತ ನೋವಿದೆ ಅಂತಂದು?
ಇಲ್ಲ ಇಲ್ಲ ಸರ್.
ಗೊತ್ತೇ ಇಲ್ಲ.
ಹ್ಞೂ
ಇಷ್ಟು ಮೆಥಡ್ ಇದೆಲ್ಲ ನಮ್ಮ ಪೂರ್ವಿಕರು ಕಂಡುಹಿಡಿದಿರೋದು ಇದು.
ಹ್ಞೂ ಹೌದೌದು
ಈ ಬೆರಳು ಅಷ್ಟೇ ನೋಡಮ್ಮ, ನೋಡ್ರಿ, ಇಲ್ಲಿ ನೋಡ್ರಿ, ನೋಡಿ, ಹಾ ಇಲ್ಲಿ ನೋಡ್ರಿ, ಇದು ಬರೀ ಜಸ್ಟ್.
ಹೌದು ಸರ್.
ಹೌದೌದು.
ಹಾ
ಹ್ಞೂ ಹ್ಞೂ
ಟ್ರೀಟ್ಮೆಂಟ್ ಆದ್ಮೇಲೆ ಈ ನೋವಿರಲ್ಲ. ಅವಾಗ ಜೋರಾಗಿ ಹಿಚುಕ್ತೀನಿ, ನೋವಿರಲ್ಲ.
ಹ್ಞೂ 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 ಕರೆ ಕರೆ ಸರಿ ಇದೆ ಅಂತ.
ನೋವು ಹೋಯ್ತು ಅಂದ್ರೆ ನಾನ್ ಟ್ರೀಟ್ಮೆಂಟ್ ಮಾಡಿದ್ರೆ ಸರಿ ಇದೆ ಅಂತ. ಇದಕ್ಕಿಂತ ಜಾಸ್ತಿ ಇದು ನೋವಿರುತ್ತೆ ನೋಡ್ರಿ ಈಗ. <laughs> ಹೌದಾ? ಇಲ್ಲಿ ನೋಡ್ರಿ, ಬಾಯಿ ಹೊಡ್ಕೋಬೇಕು ನಾವು.
ಹ್ಞೂ
ಹಾ ಇಲ್ಲಿ ನೋಡ್ರಿ, ಈಗ ನೋಡ್ರಿ, ಈಗ ನೋಡ್ರಿ, ನೋಡ್ರಿ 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 ನೋಡ್ರಿ,
ಹ್ಞೂ
ಈ ಬೆರಳು ಇಲ್ಲಿ ನೋಡ್ರಿ. ಹ್ಮ್
ಅಮ್ಮ, ಮಂಡಿ ನೋವು ಜಾಸ್ತಿ ಇದೆ ಸರ್ ಅದು.
ಹೌದಾ?
ಹ್ಞೂ
ಅಂದ್ರೆ ಇಷ್ಟಕ್ಕೆ ಇದು ನೋಡಮ್ಮ, ಇದಿಲ್ಲ,
ಹಾಂ, ಇಲ್ಲ ಸರ್.
ಹೌದಾ?
ಹಾಂ
ಇದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಸೊಂಟದ್ದು.
ಹಾಂ
ಇದು ಹಿಂದಿನ ಕಾಲದಲ್ಲಿ ಮರ್ಮ ಚಿಕಿತ್ಸೆ ಅಂತ ಯುದ್ಧ ಭೂಮಿಯಲ್ಲಿ ಮಾಡ್ತಾ ಇದ್ರು, ಸೈನಿಕರಿಗೆ ಮಾಡೋ ಟ್ರೀಟ್ಮೆಂಟ್ ಇದು.
ಹ್ಞೂ ಹೌದೌದು. ಹ್ಞೂ
ಮುಗೀತನಮ್ಮ?
ಹಾಂ.
ಟ್ರೀಟ್ಮೆಂಟ್ ಆದ್ಮೇಲೆ ಮತ್ತೆ ಟಚ್ ಮಾಡ್ತೀನಿ, ನೋವು ಇರಬಾರ್ದು ಅದು.
ಹಾಂ. ಹಾಂ.
ಓಕೆ, ಮೈ ಲೂಸ್ ಬಿಡ್ರಿ. ನಾನು ಅದಕ್ಕೆ ನಿಮ್ ಅವ್ರ ಜೊತೆಗೆ ಬಂದಿರೋ ನಿಲ್ಲಿಸ್ಕೊಂಡು ಮಾಡೋದು.
ಹೌದೌದು
ನಾನು ಏನ್ ಮಾಡ್ದೆ ಅಂತ ಏನ್ ಗೊತ್ತಾಗುತ್ತೆ ನಿಮಗೆ?
ಹೌದೌದು.
ಇದನ್ನ ನೋಡಿ ಮತ್ತೆ ಮನೆಗೆ ಯಾರಿಗೂ ಮಾಡ್ಬೇಡ್ರಿ.
ಇಲ್ಲ ಇಲ್ಲ ಸರ್.
ಇಷ್ಟು ಈಸಿ ಅಂತ ಅನಿಸ್ತದೆ ನಿಮಗೆ.
ಹೌದು ಸರ್.
ಅಬ್ದುಲ್, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ. ಎಲ್ಲಿ? ಶ್ಯಾಮರ ಹತ್ರನೇ. ಹಾಂ, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ.
ಮೈ ಲೂಸ್ ಬಿಡ್ರಿ, ಅಷ್ಟೇ. ಆಯ್ತು ಆಯ್ತು, ಅಷ್ಟೇ ಆಯ್ತು. ವಯಸ್ಸು ಎಷ್ಟಮ್ಮ?
ಸರ್, ನಲ್ವತ್ತು.
ಇದಕ್ಕೆ ಮರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ. ಇದನ್ನು ಕಂಡುಹಿಡಿದಿದ್ದು ಅಗಸ್ತ್ಯ ಮುನಿಗಳು. ಇದು ನಮ್ಮ ಫ್ಯಾಮಿಲಿಯಲ್ಲಿ ಉಳ್ಕೊಂಬಂತಿದೆ. ಈಗ ನೋಡ್ರಿ, ನನ್ನ ನನ್ನ ನೆಕ್ಸ್ಟ್ ಜನರೇಷನ್ ಕಲಿಸ್ತಾ ಇದ್ದೀನಿ ನಾ ಈಗ.
ಹ್ಞೂ.
ಈ ಕಾಲ ಎತ್ತಮ್ಮ, ಬಿಡ್ರಿ, ಇದು ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ, ಎರಡು ಎತ್ರಿ, ಬಿಡ್ರಿ. ಇದು ಕಾಲು ಮಡ್ಚ್ರಿ, ತೊಡೆ ಮೇಲೆ ಹಾಕಿ, ಬಿಡ್ರಿ, ಬಿಡ್ರಿ, ಮಡ್ಚ್ರಿ, ತೊಡೆ ಮೇಲೆ ಹಾಕ್ರಿ. ಆಯ್ತಾಯ್ತು, ಏನು ನಿಮಗೆ ಹಿಂಸೆ ಆಗಲ್ಲ, ಬಿಡ್ರಿ. ಸ್ವಲ್ಪ ಜಾಗ ಬನ್ನಿ.
ಆ ಇರಲ್ಲ.
ಇದು ಹೊಕ್ಕಳದವರೆಗೂ ಡ್ರೆಸ್ ಮೇಲ್ ಮಾಡ್ತೀನಿ. ಇದು ನೀನು ಕವರ್ ಮಾಡ್ಬಿಡ್ರಿ, ನಾನು ಹಿಂದ್ಗಡೆ ಇರ್ತೀನಿ.
ಹ್ಞೂ ಹ್ಞೂ.
ಹಾಂ, ಕೆಳಗೆ ಸೇರ್ಸಮ್ಮ, ಬಿಡ್ರಿ, ಸಾಕಷ್ಟೇ. ಬಲಗಾಲ ಮೇಲೆ ಎತ್ರಿ, ಬಿಡ್ರಿ, ಎಡ ಬಿಡ್ರಿ, ಬಲ ಬಿಡ್ರಿ, ಎಡ ಬಿಡ್ರಿ. ಡ್ರೆಸ್ ಕೆಳಗೆ ಬಿಡ್ರಮ್ಮ. ಕೈ ಇದು ಬಕ್ಲಕ್ಕೆ ಇಟ್ಕೊಂಡು ಉಲ್ಟಾ ಮಲ್ಕೊಮ್ಮ. ಕೈ ಮೇಲೆ ಹಿಂಗೆ, ಇದೇನು ಒಳಗಡೆ ತಗೊಳ್ರಿ. ಓಕೆ, ಕಂಫರ್ಟ್ ಇದ್ದೀರಾ?
ಹ್ಞೂ.
ಓಕೆ, ನೋಡಮ್ಮ, ಈ ಕೈ ಈ ಕಾಲು ಮೇಲೆ ಎತ್ತರಿ, ಬಿಡ್ರಿ, ಸಾಕು. ಇದು ಇದು ಎತ್ತರಿ, ಬಿಡ್ರಿ, ಇದು ಇದು ಎತ್ತರಿ, ಬಿಡ್ರಿ, ಸಾಕು. ಇದು ಇದು ಎತ್ತರಿ, ಬಿಡ್ರಿ, ಸಾಕು. ಮೈ ಲೂಸ್ ಬಿಡೋಣ. ಕಾಲು ಮಡ್ಚಮ್ಮ, ಬಿಡ್ರಿ, ಇದು ಮಡ್ಚ್ರಿ, ಬಿಡ್ರಿ. ಗೋಡೆ ಕಡೆ ಫೇಸ್ ಮಾಡಿ ಮಲಗಿ. ಅದು ಕೊಡ್ರಿ, ಹಂಗೆ ಮಂಗ್ಲು ಮಲಗಿ. ಕೈ ಕಟ್ರಿ, ಕೆಳಗಿನ ಕಾಲು ಸೀದಾ ಮಾಡ್ರಿ, ಸ್ಟ್ರೈಟ್ ಮಾಡ್ರಿ, ಮೇಲಿನ ಮಡ್ಚ್ರಿ, ಈ ಕಡೆ ತಿರುಗ್ರಿ. ನೋಡೋಣ, ಇದು ಕಾಲು ಮೊಣಕಾಲು ಇಲ್ಲಿ ಹಂಗೆ,
ಲೂಸ್ಗೆ ಉಂಟು.
ಮೊಣಕಾಲು ಮುಂದಕ್ಕೆ ಹಂಗೆ, ಹಿಂದಕ್ಕೆ ತಿರುಗಿ, ಉಸಿರೊಳ ತಗೊಳ್ರಿ, ಬಿಡ್ರಿ. ನನ್ನ ಕಡೆ ತಿರ್ಕೊಂಡು ಕೈ ಕಟ್ರಿ, ಕೆಳಗಿನ ಸೀದಾ ಮಾಡ್ರಿ, ಕೆಳಗಿನ ಸೀದಾ, ಮೇಲಿನ ಮಡ್ಚ್ರಿ, ಆ ಕಡೆ ತಿರುಗ್ಕೊಳ್ಳಿ.
ಹ್ಞೂ
ಇಲ್ಲಿ ನೋಡ್ರಿ, ಇದು ಹಿಂಗೆ ಆ ಕಡೆ ತಿರುಗ್ಕೊಳ್ಳಿ, ತಿರುಗಿ ಫುಲ್ ಉಸಿರು ಒಳಗೆ ಬಿಡ್ರಿ, ಬಿಡ್ರಿ ಸಾಕು.
ಹ್ಞೂ
ಸೀದಾ ಮಲ್ಕೊಮ್ಮ, ದಿಮ್ ಮೇಲೆ ಎಳ್ಕೊಳ್ರಿ, ಮೇಲೆ ಸರ್ಕೊಳ್ರಿ, ಈ ಕಡೆ ಸರ್ಕೊಳ್ರಿ, ಬಿಡ್ರಿ, ಮೈ ಲೂಸ್ ಬಿಡ್ರಿ, ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ ಸರ್, ಬರಮ್ಮ. ಪೆನ್ನಿನ ಮಾರ್ಕ್ ಕಾಣ್ತದ?
ಹ್ಞೂ
ಈಗ
ಇಲ್ಲ, ಲೆವೆಲ್ ಸರಿ ಆಯ್ತು.
ಈ ಆ್ಯಂಗಲ್ ಅಲ್ಲಿ ನೋಡ್ರಿ, ಕರೆಕ್ಟ್ ಗೊತ್ತಾಗ್ತದೆ.
ಹೌದು.
ಹ್ಮ್.
ಹ್ಞೂ
ಓಕೆನಾ? ಇದು ಒಂದು ಟೆಸ್ಟ್ ಡೋಸು, ನಾನು ಮಾಡಿರೋದು ಸರಿ ಇದೆ ಅನ್ನಕ್ಕೆ.
ಹ್ಞೂ ಹೌದು ಹೌದು.
ಇದು ಸೆಟ್ ಆಯ್ತು.
ಹ್ಮ್.
ಕತ್ತೆತ್ ನೋಡ್ತೀರಣ್ಣಮ್ಮ, ಮಾರ್ಕ್ ಇತ್ತು
ಹ್ಞೂ ಸರ್.
ಹಾಂ, ಮಾರ್ಕ್
ಅಲ್ಲಿಗೆ.
ಹಾಂ ಹಾಂ
ಅವಾಗ ಅಲ್ಲಿತ್ತು.
ಓಕೆ, ನೆಕ್ಸ್ಟ್ ಬಿಡ್ರಿ.
ಓಕೆ ಸರ್.
ಈಗ ಆಗ್ಲೇ ಇದು ನೋವಿತ್ತು, ಹೌದಾ? ನೋವು ಇರಲಿಲ್ಲ, ಈಗಲೂ ಇಲ್ಲ.
ಹಾಂ, ಇಲ್ಲಿದೆ. ಇಲ್ಲ ಸರ್.
ಇದು ನೋವು ಇರಲಿಲ್ಲ, ಈಗಲೂ ಇಲ್ಲ.
ಹಾಂ ಹಾಂ
ಆಗ್ಲೇ ಇದು ನೋವಿತ್ತಿದು ಇತ್ತಲ್ಲ, ಈಗಿದೆ ನಮ್ಮ ಇಚ್ಚುಕ್ಲ ಜೋರಾಗೆ
ಹ್ಞೂ, ಇತ್ತು ಸರ್. ಹ್ಞೂ ಹ್ಞೂ, ಇಲ್ಲ ಸರ್. ಹ್ಞೂ, ಇಲ್ಲ ಸರ್. ಹ್ಞೂ.
ಇದೆಯಾ?
ಇಲ್ಲ ಸರ್.
ನೀವು ಇಚ್ಚುಕ್ತೀರಾ ಬೇಕಾರೆ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್.
ಅದಕ್ಕಿಂತ ಜಾಸ್ತಿ ಇಲ್ಲಿತ್ತು,
ಯಾವ್ದಿತ್ತು, ಹೌದು.
ಹಾಂ, ಹೌದು ಸರ್.
ಇದೆಯಾ ನೋಡ್ರಮ್ಮ.
ಹ್ಞೂ ಹ್ಞೂ, ಇಲ್ಲ ಸರ್.
ಇನ್ನು ಇನ್ನು ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಆಗ್ಲೇ ಮುಟ್ಟಿದ್ರೆ ನೋವು ಅನ್ನೋದು ಹೆಂಗ್ ಸೆಟ್ ಆಯ್ತದು?
ಹ್ಞೂ
ಅಲ್ಲಿ ಬೆನ್ನಲ್ಲಿ ರಿಲೀಸ್ ಆದ್ರೆ ಇಲ್ಲಿ ಫ್ರೀ ಆಯ್ತು, ನೋವು ಇರಲ್ಲ.
ಹಾಂ, ಇಲ್ಲಿ.
ಇಲ್ಲಿಗೂ ಅಲ್ಲಿಗೂ ನರ ಕನೆಕ್ಷನ್ ಇರ್ತದೆ.
ಹ್ಞೂ.
ಓಕೆ, ಇದು ಆಗ್ಲೂ ಇಲ್ಲ, ಈಗಲೂ ಇಲ್ಲ, ಹೌದಲ್ಲ?
ಇಲ್ಲ ಸರ್. ಹೌದು.
ಇದು ಹಿಂಗೆ ಅಲೈನ್ಮೆಂಟ್ ಹಿಂಗೆ ಇರಬೇಕು ಅಂತಂದ್ರೆ ನೀವು ಯಾವತ್ತೂ ಹಿಂಗೆ ಹೇಳಬಾರ್ದು,
ಹ್ಞೂ
ಓಕೆ ಓಕೆ
ಹಿಂಗೆ ಮಲಗಬಾರ್ದು. ಮಗ್ಲಾಗಿ ಕೈಯೂರೇ ಹೇಳಬೇಕು.
ಓಕೆ ಸರ್.
ನೀವು ಡೈರೆಕ್ಟ್ ಎದ್ರಿ ಅಂದ್ರೆ ಮತ್ತೆ ಸ್ಪೈನ್ ಮೇಲೆ ಹೊಡೆತ ಬೀಳುತ್ತೆ,
ಹಾಂ
ಹ್ಞೂ
ಭಾರ ಬಿದ್ದು ಮತ್ತೆ ಜಕ್ಕಳುತ್ತೆ ದೇಹ, ಮೇಲೆ ಕೆಳಗೆ ಜಕ್ಕಳುತ್ತೆ.
ಗುಂಡಿ ಒಳಗೆ ಬಿದ್ದಂಗೆ.
ಅಲೈನ್ಮೆಂಟ್ ಮಾಡಿದ್ಮೇಲೆ ಗ್ಯಾರಂಟಿನ ಅಂತ ಮೆಕ್ಯಾನಿಕ್ ಕೇಳಿದ್ರೆ ಏನ್ ಹೇಳ್ತಾನೆ?
ಹಾಂ, ಗುಂಡಿ ಒಳಗೆ ಬಿದ್ದರೆ.
ಗುಂಡಿ ಬಿಡಿಸರಿ ಗ್ಯಾರಂಟಿ ಕೊಡಲ್ಲ. ಸೇಮ್ ಎದ್ದೇಳಿ ಹಂಗ ಅಲ್ಲ, ಮತ್ತು ಹಂಗೆ ಹೇಳ್ತಾನೆ.
ಹ್ಞೂ
ಹಂಗೆ ತಪ್ಪಿದು, ಈ ಕೈ ಊರ್ಬೇಕು.
ಹಾಂ, ಹಿಂಗೆ ಹೋಗ್ಬೇಕು ಸರ್.
ಹಾಂ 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 ಹ್ಞೂ
ಹಾ, ಹಂಗೆ ಕೈ ಮೇಲೆ ಭಾರ ಹಾಕಿ ಇಳೀರಿ ಕೆಳಗೆ.
ಇಲ್ಲ ಸರ್, ನನಗೆ ಇದು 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 ತುಂಬ ನೋವುತ್ತೆ ಸರ್ ಈ ಮೂಳೆಯಲ್ಲಿ.
ಎಲ್ಲ ನೋಡ್ತೀನಿ ನಾನು, ಅದು ಸರಿ ಮಾಡ್ತೇನೆ ಬರ್ರಿ, ಎಲ್ಲದೂ ಸರಿ ಮಾಡೋಣ. ಹೆಂಗೆ ಹಿಡ್ಕೊಳ್ರಿ, ಹಂಗಲ್ಲ, ಹಿಂಗೆ ಕೈ ಮುಗಿರಿ, ಹಿಂಗೆ ಸೇರಿಸ್ರಿ, ಎತ್ತರ ಮೇಲೆ ಆ ಕಡೆ ತಿರುಗ್ರಿ, ಹಿಂದಕ್ಕೆ ಬೆಂಡಾಗಮ್ಮ ಎಷ್ಟಾಗುತ್ತೆ ಅಷ್ಟು. ಹಾಂ, ಟಕ್ ಅಂತ ಇಲ್ಲಿ ಕೇಳಿಸ್ತಾ ಬಿಡ್ರಿ.
ಹ್ಞೂ.
ಹಿಂಗೆ ಕೈ ಕೊಡ್ರಿ, ಇಲ್ಲಿ ಬರ್ರಮ್ಮ. ಈ ಲೈನು ಈ ಲೈನು ಜೋಡ್ಸಮ್ಮ. ಜೋಡಿಸಿದ್ರೆ ಅಲ್ಲಿ ಅಲ್ಲಿ ಲೆವೆಲ್ ಇದೆಯಾ?
ಹ್ಞೂ.
ಈಗ ಇಲ್ಲಿ ನೋಡ್ರಮ್ಮ,
ಹ್ಞೂ.
ಇಲ್ಲಿ ಜೋಡ್ಸಮ್ಮ ಫಸ್ಟ್. ನೀವು ನೀವು ಲೈನ್ ಜೋಡಿಸಿ, ಅಲ್ಲಿ ಜೋಡಿಸಿದ್ರಾ?
ಆ ಲೈನ್ ಲೈನ್ಗೆ ಹಾಗೆ ಅಲ್ಲಿ ಮಾರ್ಕ್ ಹಾಕೈತಲ್ಲ, ಅಲ್ಲಿ ನೋಡು ನೋಡು ಅದು ಈಗ.
ಈಗ ಈಗ ಇಲ್ಲಿ ನೋಡ್ರಿ, ನಾನು ಅವ್ರ ಕಾಲ ಜಗ್ಗಿದ್ದೀನಿ, ಕೈ ಜಗ್ಗಿಲ್ಲ.
ಹ್ಞೂ.
ಹ್ಞೂ.
ಅಲ್ಲಿ ಸೆಟ್ ಆದ ತಕ್ಷಣ ಇಲ್ಲಿ ಸೆಟ್ ಆಗುತ್ತೆ.
ಅದು ಇವು ಇವು ಜಾಯಿಂಟ್, ಇವು ಲೆವೆಲ್.
ಈಗ ವಾಕ್ ಮಾಡಮ್ಮ, ಸೊಂಟ ನೋವು ಇರಲ್ಲ ನೋಡ್ರಿ. ಇಲ್ಲಿ ಹಿಂಗೆ ಬರ್ರಿ, ಹಿಂಗೆ ವಾಕ್ ಮಾಡಿ, ಮೈ ಲೂಸ್ ಬಿಟ್ಟು ನಡಿ, ಕತ್ ಮೇಲೆ ಎತ್ತು ನಡೀರಿ. ಸೊಂಟ ನೋವಿಲ್ಲ ಅಲ್ಲಿ ಹೇಳ್ರಿ ನಮ್ಮ ಕ್ಯಾಮ್ರಾ ಮೇಲೆ.
ಏನಮ್ಮ
ಸೊಂಟ ಅಂತಷ್ಟೇ ನೋಡ್ರಿ.
ಸೊಂಟದ್ದಷ್ಟೇ.
ಹ್ಮ್, ಸೊಂಟ ನೋವಿದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಸೊಂಟ ನೋವಿಲ್ಲ. ಓಕೆ.
ಓಕೆ ಸರ್.
ಭುಜ ನೋವು ನೋಡ್ರಿ, ಭುಜ ನೋವು ಇಲ್ಲ.
ಇಲ್ಲ ಸರ್, ಇಲ್ಲ. ಇಲ್ಲಿ ಬರಾಗ ಡೈಲಿ ಮನೇಲಿ ಹೇಳಕ್ಕೆ ಶೇಮ್ ಆಗುತ್ತೆ ಸರ್.
ಇವು ಬೆಳ್ಳು.
ಬೆರಳು ನೋವಿದೆಯಾ?
ಇಲ್ಲ.
ಇಲ್ಲ. ಹೆಂಗ್ ಗೊತ್ತು? ಮೊಣಕಾಲು ನೋವು, ಮೊಣಕಾಲು ನೋವು ಇದೆಯಾ ನೋಡ್ರಿ,
ಬರ್ ಇಲ್ಲ, ಇದು ಸ್ವಲ್ಪ ಇದೆ ಸರ್.
ಅದನ್ನು ಸರಿ ಮಾಡ್ತೀನಿ.
ಇಲ್ಲ ಇಲ್ಲ ಸರ್, ಇದೇನಿಲ್ಲ.
ಇಲ್ಲ.
ಇದಿಷ್ಟು ಎತ್ತಕ್ಕೆ ಆಗ್ತಿರ್ಲಿಲ್ಲ ಸರ್. ಬಟ್ಟೆ ಬಿಚ್ಚಿದ್ರೆ ಸ್ನಾನಕ್ಕೆ ಕೆಳಗಡೆಯಿಂದ ಇದು ಪೇಪರಲ್ಲಿ ಎಳಿಬೇಕು, ಇಲ್ಲಾಂದ್ರೆ ಮ್ಯಾಲ್ಗಡೆಯಿಂದ ತೆಗಿಬೇಕಾಯ್ತು ಸರ್.
ಹ್ಮ್ ಹ್ಮ್ ಈಗ ನೀವು ಕೆಳಗೆ ಕುಂತೇ ಇಲ್ಲಲ್ಲ, ಎಷ್ಟೋ ವರ್ಷ ಆಯ್ತು ಕೂತ್ಕೊಳ್ರಿ.
ಇಲ್ಲ ಸರ್, ಒಂದೂವರೆ ವರ್ಷ ಆಯ್ತು ಸರ್. Okay sir.
Okay ಅಲ್ಲ? ಮುಂಚೆ ಕೂತೇ ಇರಲಿಲ್ಲ, ಇವತ್ತೇ ಕೂತಿರೋದು.
ಇಲ್ಲ ಸರ್, ಇವತ್ತು ಸರ್ ಬರ್ತಾರೆ.
ಎದ್ದೇಳಿ. ಕೂತಿದ್ರಲ್ಲ, ಸೊಂಟ ನೋವು ಬಂತ?
ಇಲ್ಲ ಸರ್,
ಇಲ್ಲ. This is called ಮರ್ಮ ಚಿಕಿತ್ಸೆ.
ಹ್ಞೂ
ಆಮೇಲೆ ಇದು ಇದೆಲ್ಲ
ನಾನು ಅವ್ರಿಗೆ ಹೇಳ್ತಾನೆ ಇದ್ದೀನಿ ಸರ್, ಇವ್ರು ನನ್ನ ಮಾತೇ ಕೇಳಿಲ್ಲ ಸರ್.
ನನ್ನ ಮಾತು ಯಾರು ಕೇಳಲ್ಲ, ನಿಮ್ಮ ಮಾತು ಕೇಳಲ್ಲ, ನನ್ನ ಮಾತು ಕೇಳಲ್ಲ ಜನ.
ನಾನು ಇಲ್ಲಿ ಬರ್ಬೇಕಾದ್ರೆ ಸರ್ ತುಂಬಾ ಎಷ್ಟು ದಿನ ಅಂತ ಇವ್ರಿಗೆ ಹೇಳೋದು, ಇದು ಹೊಡಿತಾ ಇರುತ್ತಲ್ಲ ನಮ್ಮ.
ಸರ್, ರಾತ್ರಿ ಹನ್ನೆರಡು ಗಂಟೆ ಆದರೂ ನಿದ್ದೆ ಮಾಡಲಿಲ್ಲ.
ಹಾ,
ನೀವು ರಾತ್ರಿ ಸರ್ ಪರಶುರಾಂಪುರದ ಅಜ್ಜಿಗೆ ಮಾಡ್ತಿದ್ರ, ಅದು ನೋಡ್ತಾ ಇದ್ದೆ ಸರ್ ನಾನು ರಾತ್ರಿ ಹನ್ನೆರಡು.
ಅಜ್ಜಿಗೆ ಮಾಡಿ ನೋಡಿದ್ರ
ಹನ್ನೆರಡು ಗಂಟೆಲಿ ನೋಡ್ತಿದ್ರು.
ಹಾ,
ಇಲ್ಲ, ನಾನು ಬೆಳಗ್ಗೆ ಹೋಗಿ
ಬೆಳಗ್ಗೆ ನನಗೂ ಕೆಲಸ ಇತ್ತು ಅಲ್ಲಿ ನಂದಿಗುಡಿ ಹತ್ರ. ಅದಕ್ಕೆ ಹಂಗೆ ಹೋಗ್ಬಿಡೋಣ ಬೆಳಗ್ಗೆ ಬೇಗ.
ನಾನು ಒಂದೂವರೆ ವರ್ಷ ಆಗಿದೆ ಸರ್ ಹಿಂಗೆ ಕುಂತ್ಕೊಂಡು.
ನಾಲ್ಕು ಗಂಟೆಗೆ ಎದ್ಬಿಟ್ಟು.
ಇನ್ಮೇಲೆ ಜನ ಹಿಂದೆ ಕೊಡ್ಬೇಡ, ಕಮೋಡ್ ಯೂಸ್ ಮಾಡಂಗಿಲ್ಲ, ಕ್ಲಾಸೆಟ್ ಇಂಡಿಯನ್ ಕ್ಲಾಸೆಟ್ಟೇ ಯೂಸ್ ಮಾಡಬೇಕು.
ಓಕೆ ಸರ್, ಆಯ್ತು ಸರ್.
ಹ್ಞೂ.
ಓಕೆ, ಅದು ರೂಢಿ ಬರ್ತದೆ.
ಓಕೆ.
ಇನ್ನು ಚಕ್ಲಿ ವಾಕ್ಲ ಹಾಕೊಂಡು ಕೂತ್ಕೋಬೇಕು.
ಹ್ಞೂ ಸರ್.
ಓಕೆ, ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯಗಳು ಮಾಡ್ಕೊಂತ ಹೋದ್ರೆ ಇನ್ನೂ ಸಣ್ಣ ಆಗ್ತೀರಾ.
ಓಕೆ ಓಕೆ, ಆಯ್ತು. ನೂರ ಐದು ಕೆ ಜಿ ಇದೆ ಸರ್, ಈಗ ಎಂಬತ್ನಾಲ್ಕು ಇದೆ.
ಹೊಟ್ಟೆ ನೋವು ಇನ್ನೂ ಇನ್ನೂ ಒಂದು ಐದಾರು ಕೆ ಜಿ ಕಮ್ಮಿ ಆಗಬೇಕು.
Okay sir.
ಅರ್ಥ ಆಯ್ತು?
Okay sir.
This is called ಮರ್ಮ ಚಿಕಿತ್ಸೆ.
ನೋಡಿದ್ರಲ್ಲ,
ಹೌದು.
ಹೌದು
ಈಗ ನಾನು ಪೇನ್ ಕಿಲ್ಲರ್ ಕೊಟ್ಟಿದ್ರೆ, ಇಂಜೆಕ್ಷನ್ ಕೊಟ್ಟಿದ್ರೆ, ಆಯಿಂಟ್ಮೆಂಟ್ ಹಚ್ಚಿದ್ರೆ ಅದ್ರ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅಂತ ಹೇಳ್ಬೋದಿತ್ತು.
ಹೌದು ಸರ್. ಹೌದು.
ಹೌದೌದು.
ಅದೇನು ಮಾಡಿಲ್ಲಲ್ಲ,
ಹ್ಞೂ. ಕುತ್ಕೊಳಕ್ಕೆ ಅಟ್ಲೀಸ್ಟ್ ಕುತ್ಕೊಳಕ್ಕೂ ನನಗೆ ಭಯ ಸರ್. ಈಗ ಎಲ್ಲಿ ಕೆಳಗೆ ಬ್ಯಾಲೆನ್ಸೇ ಸಿಗಲ್ಲ ಅನ್ನೋ ಭಯ ಇತ್ತು ಸರ್ ನನಗೆ.
ಏನೇನು ಆಗಲ್ಲ. ಈಗಂತೂ ನೋವಿಲ್ಲಲ್ಲ, ಇನ್ಮೇಲೆ ನಾನು ಥರ ಮಾಡ್ಕೊಂಡು.
ಇಲ್ಲ ಸರ್. ಓಕೆ.
ಓಕೆ, ಅಲ್ಲಿ ಸರ್ದು ಒಪಿನಿಯನ್ ತಗೊಳ್ರಿ. ಸರ್, ನಿಮ್ದು ಟ್ರೀಟ್ಮೆಂಟ್ ಬಗ್ಗೆ ನಿಮ್ದು ಒಪಿನಿಯನ್ ಹೇಳ್ಬೇಕು.
ನಮ್ಮ ಟ್ರೀಟ್ಮೆಂಟ್ ಏನಿಲ್ಲ ಸರ್, ಈಗ ಅದು ನೋಡಿ ಮಾಡಿದ್ ನೋಡಿದ ಮೇಲೆ ಈಗ ತುಂಬ ಅನುಕೂಲ ಆದಂಗೆ ಆಯಿತು.
ಹಾಂ, ಈ ಥರದ್ದು ಈ ಥರದ್ದು ಚಿಕಿತ್ಸೆ ಇದೆ ಅಂತ ಗೊತ್ತಿರಲಿಲ್ಲ.
ಈಗ ಅವರೇ ರಿಸಲ್ಟ್ ಹೇಳ್ತಾ ಇದ್ರಲ್ಲ, ಸಿ ಈ ಥರ ಚಿಕಿತ್ಸೆ ಗೊತ್ತಿರಲಿಲ್ಲ.
ಹಾಂ
ಇದು ಇನ್ಮೇಲೆ ಕೆಲವ್ರಿಗೆ ನಾವು ಸ್ವಲ್ಪ ಮಾಹಿತಿ ಕೊಟ್ಟು
ನಾವು ತುಂಬಾ ಜನ ಕರ್ಕೊಂಡು ಬಂದ್ಬಿಡ್ತೀವಿ ಸರ್. ಯಾಕಂದ್ರೆ ಅಲ್ಲ ಸರ್, ಈಗ ನಾನು ಬೇರೆ ಬೇಕಾಗಿಲ್ಲ.
ಅವ್ರಿಗೆ ಸುಮಾರು ವರ್ಷಗಳಿಂದ ಇದ್ದಿದ್ದು, ಸುಮಾರು ಎರಡು ವರ್ಷ ನೋವು ಇದ್ದಿದ್ದು
ಇದು ಈ ಕೈ ಸರ್ ಸುಮಾರು ಒಂದು ಏಳೆಂಟು ವರ್ಷದಲ್ಲಿ ಅವರು ಇದು ಈ ಆಪರೇಷನ್ ಮಾಡಿಸ್ಬೇಕಂದ್ರೆ ಸರ್, ಇಲ್ಲಪ್ಪ ನಾನು ಮಾಡಿಸ್ಕೊಳಲ್ಲ ಅಂತಂದ್ರೆ ದಿನ ಬಿಟ್ಟು ದಿನ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಇಂಜೆಕ್ಷನ್ ತಗೊಂಡು ಲಾಸ್ಟಿಗೆ ಸೋತು ಸೋತು ಸು ಇದು ನರ ಸುಮಾರು ಆಪ್ರಿ ಮ್ಯಾಲಕ್ಕೆ ಎದ್ದಳ್ತಿರ್ಲಿಲ್ಲ ಸರ್ ಅಷ್ಟು.
ಹಾಂ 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 ಹಾಂ
ಇವಾಗ ಕಾರಲ್ಲಿ ಬರ್ಬೇಕಾದ್ರೂ ಆಗ್ಲಿಲ್ಲ ಸರ್ ನನ್ನ ಕೈ.
ಸರ್. ನಮಗೆ ಒಂದು ವಾರದಿಂದ ಬೆನ್ನು ಸ್ಟಾರ್ಟ್ ಆಗೈತೆ.
ಸರಿ ಮಾಡೋಣ, ಏನು ತಲೆ ಕೆಡಿಸ್ಕೋಬೇಡಿ.
ಅಂದರೆ ಬರೀ ಡ್ರೈವಿಂಗ್ ಮಾಡ್ತಿದ್ವಿ.
ಒಂಚೂರು ಕೂತ್ಕೊಂಡಿಲ್ಲ,
ಕೂತ್ಕೊಳ್ರಿ, ಚಕ್ಲು ಪಕ್ಲ ಹಾಕೊಂಡು ಕೂತ್ಕೊಳ್ರಿ.
ಚಕ್ಲಿ ಬಕ್ಲಾಗ ಹಾಕೊಂಡು ಕೂತ್ಕೊತೀನಿ ಸರ್.
ಹಾಂ, ಕೂತ್ಕೊಳ್ರಿ.
Thank you sir.
ಖುಷಿಯಾಗಿದೆಯಾ?
ಖುಷಿ ಆದ್ರೆ ಅಂತಾರೆ ಸರ್, ಹಳ್ಳಿ ಕಡೆ ಹೋದ್ರೆ ಈ ಈ ವಯಸ್ಸಿಗೆ ಅಂತ ಎಷ್ಟು ಆಡ್ಕೊಳಲ್ಲ ಸರ್, ನಡೆಯಕ್ಕಾಗ್ದೇನೆ ತಿಂದು ತಿಂದು ಮನೆಗೆ ಸೇರ್ಕೊಬಿಟ್ಟು ಇವ್ರಿಗೆ ಏನೇನೋ ಅಂತಾನ ಅಂತಾರಲ್ಲ ಸರ್.
ಆಗಲ್ಲ ಏನೇನು ಆಗಲ್ಲ, ಸರಿ ಹೋಗುತ್ತೆ. ಸರಿ ಅಮ್ಮ, ಕಟ್ ಮಾಡ್ಕೊಂಡು.
ಹ್ಞೂ.